ನಾಳೆ ಬೆಳಗ್ಗೆ ನಿಮ್ಮನ್ನ ಎಬ್ಸೋದು ಒಂದು ಅಲಾರಂ ಸೌಂಡೋ ಅಥವಾ ನಿಮ್ಮ ಅಮ್ಮನ ಕೂಗೋ ಆಗಿರಬಾರ್ದು. ನಿಮ್ಮನ್ನ ನಿಮ್ಮ ಕನಸು ಎಬ್ಬಿಸ್ಲಿ, ಆ ಕನಸನ್ನ ನನಸು ಮಾಡೋ ಛಲ ಎಬ್ಬಿಸ್ಲಿ. Go win the world. ನಿಮ್ ಕೈಯಲ್ಲಿ ಆಗುತ್ತೆ ಅಂತ ನೀವು ನಂಬಿದ್ರೆ ಅದಾಗುತ್ತೆ. ನಿಮ್ ಕೈಯಲ್ಲಿ ಆಗಲ್ಲ ಅಂತ ನೀವೇ ಅನ್ಕೊಂಡ್ರೆ ಖಂಡಿತ ಆಗಲ್ಲ. ನಿಮ್ಮ ಯೋಚನೆಗಳೇ ನಿಮ್ಮ ಜೀವನ. ಒಂದು ಆಫ್ರಿಕನ್ ಗಾದೆ ಇದೆ, ನಿಮ್ಮ ಒಳಗಿನ ಶತ್ರುವನ್ನ ನೀವು ನಾಶ ಮಾಡ್ಬಿಟ್ರೆ ಹೊರಗಿನ ಯಾವ ಶತ್ರುನು ಏನು ಮಾಡಕ್ಕಾಗಲ್ಲ ಅಂತ. ಒಂದು ಸಣ್ಣ ಚೈನ್ ದೊಡ್ಡ ಆನೆನ ಕಟ್ಟಾಕ್ಬಿಡುತ್ತೆ. ತನ್ನ ಶಕ್ತಿ ಏನು ಅಂತ ಆನೆಗೆ ಗೊತ್ತಿರಲ್ಲ. ಸ್ವಲ್ಪ ಮೈ ಕೊಡಿದ್ರೆ ಚೈನ್ ಪೀಸ್ ಪೀಸ್ ಆಗ್ಬಿಡುತ್ತೆ. ಕೀಳರಿಮೆ ಅನ್ನೋದು ಆ ಚೈನ್ ತರ. ಒಂದ್ಸಲ ಮೈ ಕೊಡವಿ ನೋಡಿ. ಜವಾಬ್ದಾರಿಯನ್ನು ಅರ್ಥಕೊಂಡಾಗ ಯಾರ ಲೈಫಲ್ಲಿ ಏನೇನು ಬದಲಾವಣೆಗಳಾಗುತ್ತೋ ಯಾರಿಗ್ ಗೊತ್ತು? ನಮ್ಮ ಎಲ್ಲರ ತಲೆಯಲ್ಲೂ ಒಳ್ಳೆ ಒಳ್ಳೆ ಐಡಿಯಾಸ್ ಬರುತ್ತೆ. ಆದ್ರೆ ಐಡಿಯಾ ಕಾರ್ಯರೂಪಕ್ಕೆ ಬರೋದು ಅದನ್ನ ನಾವು ಸರಿಯಾದ ಪದಗಳಲ್ಲಿ ವ್ಯಕ್ತಪಡಿಸಿದಾಗ ಮಾತ್ರ. ಇಲ್ಲಾಂದ್ರೆ ನಮ್ಮ ಐಡಿಯಾ ಬುಲೆಟ್ ಇಲ್ದೇ ಇರೋ ಗನ್ ತರ ವೇಸ್ಟ್. ಅದಕ್ಕೆ ನಾವೆಲ್ಲರೂ ನಮ್ಮ ಪದ ಭಂಡಾರವನ್ನ ಶ್ರೀಮಂತಗೊಳಿಸೋಣ. ಅಂಗಡಿಗೆ ಹೋಗ್ತೀರಾ, ಒಂದು ವಸ್ತು ತಗೊಳ್ತೀರಾ, ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟಿರ್ತಾನೆ, ಅದನ್ನ ಆರಾಮಾಗಿ ಜೋಬಲ್ಲಿ ಇಟ್ಕೋಬಹುದು, ಮನೆಗೆ ಹೋಗ್ಬೋದು. ಆದ್ರೆ ಅದನ್ನ ವಾಪಸ್ ಕೊಡೋದ್ರಲ್ಲಿ ಒಂದು ಸಣ್ಣ ಸಂತೋಷ ಇದೆಯಲ್ಲ, ಅದು ಕಾರು, ಬಂಗ್ಲಾ, ಅದು ಇದು, ಆಸ್ತಿ ಪಾಸ್ತಿ ಎಲ್ಲದಕ್ಕಿಂತ ದೊಡ್ಡದು ಆತ್ಮತೃಪ್ತಿ. ಆ ಆತ್ಮತೃಪ್ತಿಯ ರುಚಿನ ಒಂದ್ಸಲ ನೋಡಿ, ನಿಮ್ ಜೀವನದ ರುಚಿನೇ ಬದಲಾಗುತ್ತೆ. ಒಬ್ಬ ಸ್ತ್ರೀ ಮಂಡಿ ಊರಿದಾಳೆ ಅನ್ನೋ ಒಂದೇ ಕಾರಣಕ್ಕೆ ಅವಳನ್ನ ಅಬಲೆಯಾಗಿ ಕೇವಲವಾಗಿ ಕಾಣ್ಬೇಡಿ. ಯಾಕಂದ್ರೆ ಅವಳು ಎದ್ದು ನಿಂತ್ರೆ ಅವಳು ಎಷ್ಟು ಉದ್ದ ಇದ್ದಾಳೆ ಅಂತ ನಾವು ಊಹಿಸ್ಕೊಳಕ್ಕೆ ಆಗಲ್ಲ. ಎಷ್ಟೊಂದ್ಸಲ ಹೆಣ್ಣನ್ನ ನಮ್ಮ ಸಮಾಜದಲ್ಲಿ ಜನ ಒಂದು ದೇವರು, ಸೃಷ್ಟಿ ಅಂತ ಪೂಜ್ಯನೀಯ ಸ್ಥಾನದಲ್ಲಿ ನೋಡ್ತಾರೆ, ಅಥವಾ ಗುಲಾಮರಂತೆ ಭೋಗದ ವಸ್ತು ಅಂತ ನೋಡ್ತಾರೆ. ಪ್ರಾಯಶಃ ಒಬ್ಬ ಹೆಣ್ಣಿಗೆ ಇವೆರಡಕ್ಕಿಂತ ತನ್ನನ್ನ ಒಂದು ಹೆಣ್ಣಾಗಿ ಮಾನವಳಾಗಿ ನೋಡಬೇಕು ಅನ್ನೋ ಬಯಕೆ ಇರುತ್ತೆ ಏನೋ. ಸೊ ಸಮಾನತೆಯನ್ನ ಸಂಭ್ರಮಿಸೋಣ. ಪ್ರೀತಿ ನಿಷ್ಕಾರಣವಾಗಿರ್ಬೇಕು, ದ್ವೇಷ ಸಕಾರಣವಾಗಿರ್ಬೇಕು ಅಂತ. ಹಾಗಾಗಿ ಯಾರನ್ನು ದ್ವೇಷಿಸಬೇಡಿ. ದ್ವೇಷಿಸಲೇಬೇಕು ಅಂದ್ರೆ ಬಲವಾದ ಒಂದು ಕಾರಣ ಇರಲಿ, ಆದರೆ ಪ್ರೀತಿಸೋಕ್ ಮಾತ್ರ ಕಾರಣ ಹುಡುಕ್ಬೇಡಿ. ಒಬ್ಬ ಅಪ್ಪಟ ಕನ್ನಡಿಗನ ಸ್ಫುಟವಾದ ಮಾತುಗಳಿಂದ ಇಲ್ಲೊಂದು ಅದ್ಭುತವಾದ ಕನ್ನಡದ ವಾತಾವರಣನೇ ಸೃಷ್ಟಿಯಾಯ್ತು ಈ ಸಂಚಿಕೆಯಲ್ಲಿ. ಈ ಕ್ಷಣದಲ್ಲಿ ನನಸರದು ಒಂದೇ, ಅಂದು ಇಂದು ಎಂದು ಕನ್ನಡದ ಶಕ್ತಿ ಕನ್ನಡಿಗ, ಕನ್ನಡಿಗನ ಶಕ್ತಿ ಕನ್ನಡ. ನಾನು ಮೊದಲೇ ಹೇಳಿದೆ ಆರಂಭದಲ್ಲಿ, ಇದು ಬರೀ ಪ್ರೀತಿಯಿಂದ ರಮೇಶ್, ಖುಷಿಯಿಂದ ರಮೇಶ್ ಮಾತ್ರ ಅಲ್ಲ, ಸ್ಫೂರ್ತಿಯಿಂದ ರಮೇಶ್ ಆಗ್ಬೇಕು ಅಂತ. I sincerely hope you are inspired.